ನಮಸ್ತೆ ಸ್ನೇಹಿತರೆ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರ ತಾಲೂಕು ಕೋರ್ಟ್ ರಸ್ತೆ ಮುಂಭಾಗದಲ್ಲಿರುವ ಕಲ್ಯಾಣಿ ನೀರು ವಿಷಪೂರಿತವಾಗಿ ನೀರಿನಲ್ಲಿರುವ ಜಲಚರಗಳೆಲ್ಲ ಸಾವನ್ನಪ್ಪಿದ್ದಾವೆ. ಈ ನೀರಿಗೆ ವಿಷಪೂರಿತವಾಗಿದ್ದು ಹೇಗೆ? ಸುಮಾರು ಸಾವಿರಕ್ಕೂ ಹೆಚ್ಚು ಮೀನುಗಳು ಸಾವನ್ನಪ್ಪಿದೆ ಸ್ನೇಹಿತರೆ.
ವಿನಂತಿ, ಕೋರ್ಟ್ ಮುಂಭಾಗದಲ್ಲಿರುವಂಥ ಕಲ್ಯಾಣಿ, ಇತಿಹಾಸ ಪ್ರಸಿದ್ಧವಾದಂಥ ಕಲ್ಯಾಣಿಯಲ್ಲಿ ಆ, ಮತ್ಸ್ಯ ಮರ್ದಿಗಳು ಜೀವಂತ ಶವವಾಗಿವೆ. ಅಂದರೆ ಜೀವಂತ ಅಂದರೆ ಯಾರೋ ಏನೋ ಸಾರ್ವಜನಿಕರಲ್ಲಿ ಸಾರ್ವಜನಿಕರು ಏನೋ ಹಾಕಿರೋದ್ರಿಂದ, ಕೆಮಿಕಲ್ ಹಾಕಿರೋದ್ರಿಂದ ಮರಣ ಹೊಂದಿದ್ದಾವೆ. ಅಂದರೆ ಹತ್ತಾರಲ್ಲ, ನೂರಾರು ಮೀನು ಮತ್ಸ್ಯ ಮೀನುಗಳು ಮರಣ ಹೊಂದಿವೆ. ಈ ಥರ ಆ, ಪ್ರಯೋಜನ ಕೋರ್ಟ್ ಮುಂಭಾಗದಲ್ಲಿಂದ ಅಥವಾ ಬಡಾವಣೆಯ ಎಲ್ಲ ನಾಗರಿಕರಿಗೂ ಅನುಕೂಲ ಆಗಲಿ, ಒಂದು ಕಲ್ಯಾಣಿ ಇರಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ಜೀರ್ಣೋದ್ಧಾರ ಮಾಡ್ತೀವಿ. ಮತ್ತು ಎಲ್ಲ ಆ, ಇದು ಏನೋ ಮಣ್ಣೆಲ್ಲ ತುಂಬಿತ್ತು, ಉಳ್ ತೆ ಉಳ್ ತೆಗೆದು ಮತ್ತೆ ಒಂದು ಐವತ್ತರಿಂದ ಅರವತ್ತಡಿ ನೀರಿದೆ ಇದರಲ್ಲಿ. ಇದು ನೋಡೋದಕ್ಕೆ ಎಲ್ಲ ಚೆನ್ನಾಗಿದ್ದು, ಇದರಲ್ಲಿ ಮೀನುಗಳನ್ನ ಸಹ ಪುನಃ ಪ್ರಾರಂಭದಲ್ಲಿ ಐದರಿಂದ ಹತ್ತು ಮೀನುಗಳನ್ನು ಬಿಟ್ಟಿತ್ತು. ಇದು ಸಾವಿರಾರು ಮೀನುಗಳಾಗಿದ್ವೆ. ಆದರೆ ಇದನ್ನು ಸಹಿಸಲಾರದ ಕಿಡಿಗೇಡಿಗಳು ಇದಕ್ಕೆ ವಿಷ ಹಾಕಿ ಇವತ್ತು ಈ ದಿನ ಇಂಥ ದುಸ್ಥಿತಿ ಬಂದಿದೆ. ಕೋರ್ಟ್ ಮುಂಭಾಗದಲ್ಲಿ ನೋಡೋದಕ್ಕೆ ನೂರಾರು ಜನ ವಾ ಇದು ಸಾರ್ವಜನಿಕ ವಾಗ ವಾ ವಾಹ ಇದು ವಾಯು ವಿಹಾರ ಮಾಡೋ ಸಂದರ್ಭದಲ್ಲಿ ಎಲ್ಲ ಮೇಲೆ ಬರ್ತಾ ಇದ್ವು. ಆ ಅದು ನೋಡೋದಕ್ಕಂತಾನೆ ಸುಮಾರು ಜನ ಬರ್ತಾ ಇದ್ರು. ಆದ್ರೆ ಸಹಿಸಲಾರದ ಕಿಡಿಗೇಡಿಗಳು ಇವತ್ತು ಏನೋ ಇದರಲ್ಲಿ ವಿಷ ಕೆಮಿಕಲ್ ಹಾಕಿದ್ದಾರೆ. ನಗರಸಭೆ ನಗರಸಭೆ ಆಯುಕ್ತರಿಗೂ ಸಹ ಈಗ ಇದರಲ್ಲಿ ಗಮನ ತಂದಿದ್ದಾರೆ.
ಅಧಿಕಾರಿಗಳ ಗಮನಕ್ಕೆ ಏನಾದರೂ ತಂದಿದ್ದೀರಾ ಸರ್?
ಆದರೂ ಯಾವುದೇ ಅಧಿಕಾರಿಗಳು, ಗ- ನಗರಸಭೆ ಅಧಿಕಾರಿಗಳು ಗಮನ ವಹಿಸಿಲ್ಲ ಮತ್ತೆ ಇದ್ರ ಕಡೆ ಅಧಿ ಇದು ಕಾಳಜಿ ವಹಿಸಿಲ್ಲ. ಆ ಕಾಳಜಿ ವಹಿಸಿಲ್ಲ ಪ್ರಕಾರ ಇದು ಈ ತರ ಆ, ಹದಗೆಡೋದಕ್ಕೆ ಕಾರಣ ಆಗಿದೆ. ನಗರಸಭೆ ಸದಸ್ಯರುಗಳು ಎಲ್ಲ ನೋಡಿದ್ದಾರೆ. ಆದರೂ ಈ ತರ ಈ ದುಸ್ಥಿತಿಗೆ ನಾವೆಲ್ಲ ಸಾರ್ವಜನಿಕರು ಹೊಣೆ ಆಗ್ತೀರಿ ಇಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಯಾವುದೇ ಕಾರಣಕ್ಕೂ ವಿಚಲಿತರಾಗದೆ ಮೇಲ್ಗಡೆನೆ ಬಂದು ತೇಲಾಡ್ತಾ ಇದ್ದಾವೆ. ಅಂದರೆ ಈ ನೀರಿಗೆ ಯಾರೋ ದುಷ್ಕರ್ಮಿಗಳು ಯಾವುದೋ ಕೆಮಿಕಲ್ ಹಾಕಿರುವಂಥ ಸಾಧ್ಯತೆ ಇರುತ್ತೆ. ಆಗ.